ಕೊಪ್ಪಳ ಜಿಲ್ಲೆ ಯಲಬುರ್ಗಾದಲ್ಲಿ ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಯಲಬುರ್ಗಾ ಡಿಪೋಗೆ ಮನವಿ ಪತ್ರ ಸಲ್ಲಿಸಿದರು. ಯಲಬುರ್ಗಾದಿಂದ ಗಜೇಂದ್ರಗಡಕ್ಕೆ ತೆರಳುವ ಕೆಎಸ್ಆರ್ಟಿಸಿ ಬಸ್ಗಳು ರಾಂಪುರ್ ಮಾರ್ಗವಾಗಿ ತೆರಳುತ್ತಿರುವುದನ್ನು ಖಂಡಿಸಿ ಬಳುಟಗಿ ಗ್ರಾಮಸ್ಥರಾದ ಶ್ರೀಯುತ ಯಲ್ಲಪ್ಪ ಮೇಟಿ, ಶಿವಸಂಗಪ್ಪ ಉಳ್ಳಾಗಡ್ಡಿ, ಕಲ್ಲನಗೌಡ ಪೊಲೀಸ್ ಪಾಟೀಲ್, ಯಮನೂರಪ್ಪ ಇಲ್ಲಿಗೇರ್, ಈಶಪ್ಪ ಪುರ್ತಗೇರಿ ಇನ್ನು ಹಲವಾರು ಜನರು ಸೇರಿ ಡಿಪೋ ಮ್ಯಾನೇಜರ್ಗೆ ಮನವಿಯನ್ನ ಸಲ್ಲಿಸಿದರು. ನಂತರ ಡಿಪೋ ಮ್ಯಾನೇಜರ್ ಅವರಿಗೆ ತಿಳಿಸಿ ಹೇಳಿದ್ದೇವೆ, ನೀವು ಇನ್ನಾದರೂ ನಾಳೆಯಿಂದ ಯಲಬುರ್ಗಾದಿಂದ ಗಜೇಂದ್ರಗಡಕ್ಕೆ ಹೊರಡುವ ಬಸ್ ಬಳುಟ್ಗಿ ಮಾರ್ಗವಾಗಿ ಹೋಗಬೇಕು, ರಾಂಪುರ್ ಮಾರ್ಗದಿಂದ ಯಾಕೆ ಕಳಿಸುತ್ತೀರಿ ನೀವು? ಬಳ್ಳುಟ್ಗಿಯಲ್ಲಿ ಜನ ಕಾದು ಕಾದು ಸಾಕಾಗಿ ಹೋಗಿದೆ, ಬಸ್ ಯಾವಾಗ ಬರುತ್ತೋ ಯಾವಾಗ ಇಲ್ಲೋ ದೇವರಿಗೆ ಗೊತ್ತು ಎನ್ನುವ ಮಾತನ್ನ ಜನರು ಸಾರಿ ಸಾರಿ ಹೇಳಿದ್ದಾರೆ. ಡಿಪೋ ಮ್ಯಾನೇಜರ್ಗೆ ಮನವಿ ನೀಡಿ ನಾಳೆಯಿಂದ ಬಸ್ ರಾಂಪುರ್ ಮಾರ್ಗವಾಗಿ ಹೋದರೆ ನಾವು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ತಿಳಿಸಿದರು. ನಂತರ ಶಿವಸಂಗಪ್ಪ ಉಳ್ಳಾಗಡ್ಡಿ ಮಾತನಾಡಿ, ಬಳ್ಳುಟ್ಗಿ ಮಾರ್ಗವಾಗಿ ಹೋಗುವ ಬಸ್ಗಳು ರಾಂಪುರ್ ಮಾರ್ಗವಾಗಿ ಯಾಕೆ ಹೋಗ್ತಿವೆ, ಯಾಕೆ ಅವರು ರೂಟ್ ತಪ್ಪಿ ಬೇರೆ ಮಾರ್ಗವಾಗಿ ಹೋಗುತ್ತಾರೆ ಎಂದು ಪ್ರಶ್ನೆ ಮಾಡಿದಾಗ ಬಾಯಿ ಮುಚ್ಚಿಕೊಂಡು ಕುಳಿತಿದ್ದಂತಹ ಅಧಿಕಾರಿ ಇನ್ನು ಮುಂದೆ ಈ ರೀತಿ ಮುಂದೆ ಆಗದ ಹಾಗೆ ನಾವು ನೋಡಿಕೊಳ್ಳುತ್ತೇವೆ ಎಂದು ಗ್ರಾಮಸ್ಥರಿಗೆ ತಿಳಿಸಿದರು. ಯಾವುದೇ ರೀತಿ ಸಮಸ್ಯೆ ಆಗದ ಹಾಗೆ ನಾಳೆಯಿಂದ ಬಳುಟ್ಗಿ ಮಾರ್ಗವಾಗಿ ಕಳಿಸುವ ವ್ಯವಸ್ಥೆ ಮಾಡುತ್ತೇವೆ ಎಂದು ತಿಳಿಸಿದರು. ವರದಿ ಕಳಕೇಶ್ ಬೇವಿನಗಿಡದ್, ಗದಗ್ವಾಣಿ ನ್ಯೂಸ್, ಯಲಬುರ್ಗಾ.
ಏನು ಸರ್ ಅದ್ರ ಬಗ್ಗೆ ಏನು ಕ್ರಮ ತಗೊಂತಾರೆ?
ಈಗ ನಮ್ಮ ನಾಲ್ಕು ನಾಲ್ಕು ದಿವ್ಸ ಬಿಡ್ರಿ. ಏನು ಸರ್ ಹೇಳಿಲ್ಲ.
ಅಲ್ಲಲ್ಲ, ನಾನು ನಾನು ಬಂದ್ಮೇಲೆ ಫಸ್ಟ್ ಮನವಿ ಸರ್.
ಅಲ್ಲ, ಅದೇ ಅದೇ ಹಾಂ.
ನಾನೀಗ ಫಸ್ಟ್ ಮನವಿ, ನಾನೀಗ ಇವತ್ತಿಂದ ಏನು ಮಾತಾಡ್ತೀನಿ ಮೇಡಮ್.
ನಾಲ್ಕು ದಿವಸ ಬೆಳಗ್ಗೆಲಿಂದ ರಾತ್ರಿ ಒಂಬತ್ತರ ತನಕ ಆಗಿತ್ತು.
ಯಾಕೆ ನಾನು ಇಷ್ಟು ದಿನ ನಾನು ಇಲ್ಲ ಸರ್.
ಹಾಂ.
ನಾ ಬಂದಿರೋದು ಹೊಸ ಸರ್.
ಹಾಂ.
ಈಗ ನೀವು ಇದು ಮೊದಲನೇ ಸರ್. ಈಗ ಮುಂದೆ ನೀವು ಡಿಪ್ ಮ್ಯಾನೇಜರ್, ನಾನು ಡಿಪ್ ಮ್ಯಾನೇಜರ್ ಗಮನಕ್ಕೆ ತೊಗೊಂಬರ್ತೀನಿ ಸರ್.
ಅದೇ ಅದೇ ಈಗ ಎದ್ರ ಎದ್ರ ಸಲುವಾಗಿ. ಹಾಂ.
ಡಿಪ್ ಮ್ಯಾನೇಜರ್ ಏನಂತ ಅದನ್ನು ಫಾಲೋ.
ಹಾಂ, ಮಾಡ್ತಾರೆ. ಮ್ಯಾನೇಜರ್ ಇಲ್ಲ ಸರ್?
ಮ್ಯಾನೇಜರ್ ಇಲ್ಲ ಸರ್. ಅದು ಏನೋ ಒಂದು ಯಾವುದೋ ಸರ್ ರೂಟ್ ಸರ್ವೆಗೆ ಹೋಗ್ಯಾರ ಸರ್.
ಹೌದಾ?
ಹ್ಞೂ.
ಬಂದಮೇಲೆ ಅದನ್ನು ಸ್ವಲ್ಪ ಗಮನಕ್ಕೆ ತಗೊಳ್ಳಿ.
ಮಾತಾಡ್ತೀನಿ ಸರ್, ಮಾತಾಡಿ ಗಮನ ತರ್ತೀನಿ ಸರ್.
ಏನು ಮಾಡ್ತಾನೆ?
ಕೊಟ್ಟ ಮೇಲೆ ನಾವು ಹಂಗೆ ಯಾವುದೂ ಬಿಡಕ್ಕೆ ಬರಲ್ಲ ಸರ್, ಮಾತಾಡ್ತೀನಿ.
ಇಲ್ಲ ಅದೇ ನಾನ್ ಸ್ಟಾಪು ಈ ಕಡೆ ಆಚೆ ಹೋಗ್ಬೇಕಾದ್ರೆ ಬಸ್ಸು ನಾನ್ ಸ್ಟಾಪಿಂದನೇ ಈ ಕಡೆ ಹೋಗ್ಬೇಕಾಗ್ತದೆ.
ಅದು ಮೇನ್ ನಾನ್ ಸ್ಟಾಪ್ ಅಂದ್ರೆ ಏನು ಹದಿನೈದು ಕಿಲೋಮೀಟ್ರ್
ಹೇಳ್ ಸರ್, ಅದನ್ನ ಈಗ ಮನವಿ
ಅದೇ ನಮಗೂ ಗಮನಕ್ಕೆ ತಂದಿದೆ.
ಐತ್ರಿ. ಸೀದಾ ಗಡ ಗಡ ಅಂದ್ರೆ ಏನು ಬೋಟಿ ಹೋದ್ರೆ ಸೀದಾ.
ಈಗ ಹಿರಿಯರೆಲ್ಲರೂ ಮನವಿ ಇವಾಗ ಅದನ್ನ ತೋರ್ಸ್ಯಾರ ಸರ್. ಅದ್ರ ಪ್ರಕಾರ ನಾನೇ ಮಾತಾಡ್ತೀನಿ.
ಒಂದು ರಿಕ್ವೆಸ್ಟ್ ಏನಂದ್ರೆ ನಾನ್ ಸ್ಟಾಪ್ ಬೋಗಿ ಸ್ಟಾಪ್ ಕೊಟ್ಬಿಡ್ಬೇಕು. ಅಂದ್ರೆ ಆ ಕಡೆ ಅಲ್ಲ ತಪ್ಪಿಬಿಡ್ತಾರೆ.
ಹೇಳ್ತೀನಿ. ಅಲ್ಲಲ್ಲ ಸರ್, ಈಗ ನನ್ನ ನಾನು ನಾನು ನಾನೀಗ ನೀವು ಲೆಟ್ರ್ ಕೊಟ್ಟಿರಲ್ಲ, ಗಮನಕ್ಕೆ ತೊಗೊಂಬರ್ತೀನಿ ಸರ್.
ಅಲ್ಲ ಅಲ್ಲ, ಮಾಹಿತಿ ಆಯ್ತು ನಿಮ್ಗೆ. ಅಲ್ರಿ, ನಮ್ಮ ದಾರಿ ಹೇಳ್ದೆ ನಿಮ್ಗೆ.
ಆಯ್ತು ಆಯ್ತು ಸರ್.
ಸರ, ನಿಮ್ಮ
ಅದು ಸಾಧ್ಯ ಆದಷ್ಟು ಮಾಡ್ಕೊಡ್ರಿ ಅಂತ ಮಾತಾಡ್ತೀನಿ.
ಬೋಗಿ ಸ್ಟಾಪ್ ಕೊಟ್ರಿ ಅಂದ್ರೆ ಚಿಂತೆ ಇರ್ತದೆ, ಆ ಕಡೆ ಹೋಗಲ್ಲ.
ನಿಮ್ಮ ಡಿಪೋ ನಂಬರ್ ಯಾಕೆ ಸ್ವಿಚ್ ಆಫ್ ಐತ್ರಿ ಒಂದು ವಾರ ಆಯ್ತು?
ಇಲ್ಲ ಸರ್, ಅದು ಪ್ರಾಬ್ಲಮ್ ಐತಿ, ರಿಪೇರಿ ಕಳ್ಸ್ಯಾರ ಸರ್.
ಅಲ್ಲ, ಅದ ಒಂದು ವಾರ ಆಯ್ತು.
ಇಂಜನ್ ಕಳ್ಸ್ಯಾರ, ಇಂಜನ್ ಕಳ್ಸ್ಯಾರ ಸರ್.
ಹಾಂ, ಒಂದು ವಾರ ಆಯ್ತು ರೀ ಈಗ.
ಇಲ್ಲ, ಮೊಬೈಲು ಸಿಮ್ ಏನೋ ಪ್ರಾಬ್ಲಮ್ ಆಗಿ ರಿಪೇರಿ ಇಂಜಿನ್ ಆಫೀಸ್ ಲೆಟರ್ ಮಾಡಿ ಕಳ್ಸ್ಯಾರ ಸರ್.
ಹಾಂ, ಈಗ ಮತ್ತೆ ನಮಗೆ ನೀವು ಉತ್ತರ ಕೇಳಕ್ಕೆ ನಮ್ಗೆ ಚಲೋ ಇದ್ದಿದ್ದು.
ನಾನು ಹಚ್ತೀನಿ ಸರ್, ನನ್ನ ನಂಬರ್ ಕೊಟ್ಟಿನಿ ನನ್ನ ನಂಬರಿಂದ ಆ ನಂಬರಿಂದ ಹಚ್ತೀನಿ.
ಹಾಂ, ನಂಬರ್ ಕೊಟ್ಟಿವಿ. ನೀವು ಏನು ಅನ್ನೋದು ನಮಗೆ ಹೊಳ್ಳಿ ನೀವು ಗಮನಕ್ಕೆ ತೊಗೊಂಬಂದು ನಮಗೆ ಹೊಳ್ಳಿ ಉತ್ತರ ಕೊಡಿರಿ.
ಆಯ್ತು ಸರ್, ಹಚ್ತೀನಿ.
ಹಣ ಕೊಡ್ರಿ, ಓಕೆ.
ಈ ನಂಬರ್ ಅದಕ್ಕೆ ಇಸ್ಕೊಂಡೆ ಸರ್ ಈಗ ನಾನು.
ಅಲ್ಲ, ಅದ ಬರೀ ಡಿಪೋ ಗಾಡಿ ಮತ್ತು ನಮ್ಮ ಗಾಡಿ, ನಾವು ಕಂಡಕ್ಟರ್ ಅಂದ್ರೆ ಅವ್ರು ಎಲ್ಲಿ ಹೋಗ್ತಾರ ಅಲ್ಲೇ ಅದ ರೂಟ ಕರೆ ಒಯ್ಬಿಡೋದು.
ಹೋಗ್ತಾರೆ. ಇಲ್ಲ ಅಂದ್ರೆ ಸೀದಾ ಗಡ ಗಡ ಅಂದ್ರೆ ಕೆಲವು ಬೋಟಿ ಹೇಳ್ತಾರೆ ಅವರು, ಏ ಬೋಟಿಗೆ ಹೋಗೋದಿಲ್ರಿ ಅಂತಾರೆ. ಗಡದಾಗಿದ್ದಾರಲ್ಲಿ ಇಲ್ಲಿಂದಲ್ಲಿ ಆ ಕಡೆ ಇದ್ದಾರಂತ ಮಾತ್ರ ಬರೋದಿಲ್ಲ.
ಅದಕ್ಕೆ ಏನ್ ಮಾಡತ್ತಿಲ್ಲ, ನಾನ್ ಸ್ಟಾಪ್ ಈಗ ಈಗ ತೆಗಿಬೇಕಂತಂದ್ರೆ ಪರಿಸ್ಥಿತಿ ಈಗ.
ಆಮೇಲೆ ಇಲ್ಲಿ ಇಲ್ಲಿ ಇವ್ರಿಗೆ ಹೇಳು, ಎಡಿಟ್ ಮಾಡ್ತಾರೆ ಎಡಿಟ್ ಮಾಡ್ತಾರಲ್ಲ, ಜಿ ಬಿ ಎಸ್ ನೋಡಪ್ಪ, ಯಾವ ರೂಟಿನ
ಕೊಡ್ರಿ ಸರ್, ನಿಮ್ದು ಏನೈತಿ ಈಗ ಮನವಿ ಕೊಡ್ರಿ.
ನಾವು ಹೇಳೋದು ಸರ, ಮನವಿ ಏನೈತ್ರಿ ಒಂದೇದ್ರ, ಈಗ ಎಲ್ಲವೂ ನಾನ್ ಸ್ಟಾಪ್ ಅಂತಾರ, ಅದರಿಂದ ಅಷ್ಟು ಹೋಕ್ಕವ್ರಿ ಒಂದೇದ್ದ.
ಹೋಗ್ತಾರ ಬರ್ರಿ ಅಂತ ಹೇಳು.
ಎರಡನೇದು ಏನ್ರಿ, ಈಗ ಆ ನಾನ್ ಸ್ಟಾಪ್ ನೀವು ತೆಗೆದ್ರ ತೆಗ್ರಿ, ಇಟ್ರಿ ಇಟ್ರಿ, ಬಟ್ ಬೋರ್ಡಿಗೆ ಬರ್ಬೇಕು, ಬೋರ್ಡಿಗೆ ಒಂದು ಸ್ಟಾಪ್
ಎಡಿಟ್ ಮಾಡ್ತಾರಲ್ಲ ಅವ್ರಿಗೆ ಹೇಳು.
ಅಲ್ಲೇ ಹೋಗ್ಬಿಡ್ರಿ.
ಕೊಡ್ಬೇಕು.
ಅಲ್ರಿ, ನಿನ್ನೆ ಮೂರು ಗಂಟೆ ಐತೆ ಎಲ್
ಈಗ ನಾನು ಏನ್ ಮಾಡ್ಬೇಕು?
ಬೋರ್ಡಿಗೆ ಬೋರ್ಡಿಗೆ ಬರ್ಬೇಕ್ರಿ, ಬೋರ್ಡಿಗೆ ಸ್ಟಾಪ್ ಕೊಡ್ಬೇಕು.
ಎಲ್ಲಿ ಯಾರು ರೂಟ್ ಇಲ್ಲ ನಾನೀಗ.
ತಡೀಲಿ, ಯಲಬುರ್ಗದಿಂದ ನಾನು ಮೂರು ಗಂಟೆಗೆ ಹೊಂಟೀನಿ ರೀ.
ನಾನು ಯಾರು ಮುಂಜಾನೆ ನಾನು ಕ್ಯಾನ್ಸಲ್ ಮಾತಾಡ.
ಒಂದು ಚಿಕ್ಕಪ್ಪಕ್ಕೆ ನಾನ್ ಸ್ಟಾಪು, ಒಂದು ಹಿರೇಕೊಪ್ಪಕ್ಕೆ ನಾನ್ ಸ್ಟಾಪು, ಒಂದು ಬೋಟಿಗೆ ನಮ್ಮ ಕ್ರಾಸಿಗೆ ಮೂರು ನಾನ್ ಸ್ಟಾಪ್ ಬರ್ತಾವ ನೋಡ್ರಿ ಮೂರು ಗಂಟೆಗೆ ನೆಲೆ ಮೇಲೆ ಐದು ಮಿನಿಟ್ಗೆ ಒಂದು.
ಸರ್, ಆ ಬೆಟಗೇರಿಯವರು
ಅಲ್ಲ, ಅವ್ರು ಕೂಡ ನಾವು ಕೇಳೋದು ತಪ್ಪಾಗ ಸರ್.
ಅಲ್ಲ, ಬೋಟಿಗೆ ಅಂತಂದ್ರೆ ಒಟ್ಟ ಈಗ ಒಂದು ವಾರ ಆಯ್ತು, ಇಲ್ಲ ಇಲ್ರಿ.
ಇಲ್ಲ ಸೀಟ್ ಬೋಟಿಗೆ ಇದ್ರೆ ಕೆಲವು ನಷ್ಟ ಬಂದ್ರೆ ಕೆಲವು ಇದು ಮಾಡ್ತಾರೆ ಸರ್.
ಅಲ್ಲ, ಇಲ್ಲೇ ಮ್ಯಾನೇಜರು ಅವರು ಕಂಟ್ರೋಲರ್ ಬೋಟ್ಗೆ ಹೋಗೋ ಬೋಟ್ಗೆ ಹೋಗೋ ಅಂತ ಇವ್ರು ಮಾಡ್ತಾರ, ಇವ್ರು ಮಾಡಾಕತ್ತಾರ ಎಲ್ಲ.
ಸರ್, ಡಿಫ್ರೆನ್ಸ್ ಇಲ್ಲ ನೀವು ಮಾಡಿ
ಈಗ ನಾನ್ ಸ್ಟಾಪ್ ನಾವು ಮಾತಾಡ್ಬಿಡ್ರಿ.
ಹಾಂ, ಈ ನಾನ್ ಸ್ಟಾಪನ್ನ ರಾ ಒಟ್ಟ ಬ್ಯಾ ಬೈಪಾಸ್ ಬ್ಯಾಡ ಅಂತ ಹೇಳ್ಬಿಟ್ಟು ನೋಡ್ರಿ.
ನಿಮ್ಗೆ ಏನೇ ಇದ್ರು ಇದು ಬರ್ಕೊಡ್ರಿ ಸರ್, ನಾವು ಕಳಿಸ್ತೀವಿ
ಬರ್ದೇವ್ರಿ, ಬರ್ದಾರ್ರಿ,
ಅದನ್ನು ಕೊಟ್ಬಿಟ್ಟಿವಿ ನಾವು.
ಇದ್ರು
ಹಾಂ ಹಾಂ,
ಬರ್ಸೇವ್ರಿ, ಎಲ್ಲ ಬರ್ದೈತ್ರಿ. ಒಳ್ಳೆ
ಅಲ್ಲ ಸರ್, ಅವ್ರು ಏನು ಆ್ಯಕ್ಷನ್ ಐತೆ ಸರ್?
ಈ ನಾನ್ ಸ್ಟಾಪ್ನಿಂದ ಇವ್ರು ಓಡಾಕತ್ತಿ ಬಿಟ್ಟಾರ.
ಅಲ್ಲ, ಈಗ ಕೊಟ್ರಲ್ಲ ಸರ್, ಇದ್ರ ಮೇಲೆ ಮಾತಾಡ್ತೀವಿ.
ಅಲ್ಲ ಸರ್, ಅಲ್ರಿ, ಅಲ್ಲ ಆಯ್ತು, ಅದ ಆಯ್ತು.
ಈಗ ನೀವು ಇವತ್ತು ಕೊಟ್ರೆ ಇವತ್ತು
ಹಾಂ,
ಈಗ ಈ ರೂಟ್ ಗಾಡಿನ ಈ ಕಡೆ ರಾಮಪುರಕ್ಕೆ
ಮಾತಾಡ್ತೀವಿ ಸರ್.
ಇದು ಮೂರನೇದ್ರಿ ನಾವು ಕೊಡೋದು ಮನವಿ.
ಹೋಗ್ತಾರ, ರೂಟ್ ಇಲ್ಲ ಅಂತೇಳಿ.
ಅವಾಗ ಮೊದ್ಲು ಕೊಟ್ಟಿವ್ರಿ.
ಕೊಟ್ರಿ ಸರ್, ಇದು ನಾ ಬಂದ್ಮೇಲೆ ಇದು ಫಸ್ಟ್ ನನಗೆ ನಾನು.
ನಾವು ಕೊಡೋದು ಇದು ಮೂರನೇ ಬೇರೆ, ನಾವು ಈ ಸದ್ಯ ಕೊಡೋದು ಈಗ ಇದನ್ನ.
ಹ್ಞೂ ಹ್ಞೂ
ಅಲ್ಲ ಸರ, ನಾನ್ ಸ್ಟಾಪ್ ಅಂತಾರ, ನಾನ್ ಸ್ಟಾಪ್ನಿಂದ ಇವ್ರು ಹೊಂಟು ಬಿಟ್ಟಾರ, ಎಲ್ಲರೂ ಹೊಂಟು ಬಿಟ್ಟಾರ್ರಿ.
ಹ್ಞೂ
ನಾವು ಹೇಳೀವಿ, ಬಸ್ ಹಿಡ್ದೀವಿ, ನಂಬರ್ ಕೊಟ್ಟಿವಿ, ಎಲ್ಲ ಮಾಡೀವಿ.
ಆ ಕಂಡಕ್ಟ್ರು ಡ್ರೈವರ್ ಇದ್ದರು ಅವರು ನಷ್ಟ ಬಂದ್ರೆ ಹೋಗ್ಬಿಡ್ತಾರೆ.
ಇದ್ರ ಗತಿ ಮಾಡಿ ಮಾಡಿ ಮೊದ್ಲ ಈ ಸರ್ ಇದ್ರಲ್ಲ, ಅವ್ರೆಲ್ಲ ಅಗ್ರಿ ಕರೆಕ್ಟ್ ಮಾಡಿದ್ರಿ ಅವರು. ಈಗ ಈಗೇನು ಇವ್ರು ಅದಾರಲ್ರಿ, ಇವ್ರು ಬಂದಿಂದಂತೂ ನಾವು ಫೋನ್ ಹಚ್ಚಿ ಹೇಳೀವಿ, ಫೋನ್ನೇ ಮಾತಾಡೀವಿ, ಎಲ್ಲ ಮಾತಾಡೀವಿ. ಮಾತಾಡಿದ್ರೂ ಇವು ಒಟ್ಟ ಇವ್ರು ಬಸ್ ಸರಿಯಾಗಿ ಓಡ್ಸಕ್ಕೆ ರೆಡಿ ಇಲ್ಲ, ಬೋರ್ಡ್ ಮೇಲೆ ಬರೋವಲ್ವು.
ಈಗ ನಾನು ಯಾಕಂದ್ರೆ ನಾನು ಈಗ ಕೊಟ್ಟ ಮೇಲೂ ಒಂದು ಒಂದು ಲೆಟ್ರ್ ಡಿವಿಷನ್ಗೆ ಕಳಿಸ್ಬೇಕಾಗ್ತದೆ. ಅವರು ಮಾತಾಡ್ತಾರೆ.
ಇಲ್ಲ, ಕಳಿಸ್ರಿ ಸರ, ನೀವು ಕಳಿಸಿ
ಸ್ವಲ್ಪ ಟೈಮ್ ಕೊಡಿ ಸರ್, ಎರಡು ದಿನ ಅಂದ್ರೆ ಎರಡು ದಿನ ಇದು ಮಾಡಬೇಡ್ರಿ, ಸ್ವಲ್ಪ ಟೈಮ್
ಆಯ್ತು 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 ಆಯ್ತು
ಸರ.
ಕೊಡಿ.
ಹೋಗ್ತವ್ರಿ. ಇನ್ನೊಂದು ನಾಲ್ಕು ದಿನ, ನಾಲ್ಕೈದು ದಿನ ಹೋಗ್ತೇವೆ.
ಅಲ್ಲ, ನಿಮಗೆ ಕೇಳ್ಬೇಕಾಗಿ ಸರ್ ದಿನ
ಅಲ್ಲ, ಹೆಚ್ಚು ಕಮ್ಮಿ ಹೊತ್ತು ಎರಡು ದಿನ ಕಂಡೀಷನ್ ಹೊಡಿಬೇಡ್ರಿ, ಮಾಡ್ಕೊಡ್ರಿ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಸರ್, ಇಲ್ಲ ಇಲ್ಲ.
ಸರ್ ಇವತ್ತು ಸ್ವ ಸರ್ ನಾವು ಹೇಳ್ತೀವಿ ನೋಡ್ರಿ, ಒಂದಿನ ಎರಡು ದಿನ ಅಲ್ಲಿ ಇವತ್ತು ಸೋಮವಾರ ಕೊಟ್ಟಿವಲ್ಲ, ಸೋಮವಾರ ಅಂತ ಏನು ಕ್ರಮ ತೊಗೊಳ್ಳಿಲ್ಲ ಅಂತಂದ್ರೆ ನಾವು ಏನೈತೆ ಹೊಳ್ಳಿ ಎಲ್ಲ ಅಲ್ಲಿಗೆ ಒಟ್ಟ ಸ್ಟ್ರೈಕ್ ನೋಡ್ರಿ.
ನೀವು ಮಾತಾಡಿ, ನಿಮ್ಗೆ ಇದು ಹೇಳ್ತೀನಿ ಸರ್.
ಮುಂದಿನ ಕೆಲಸ ಮಾಡ್ತೀವಿ.
ಸ್ಟ್ರೈಕ್ ಮಾಡ್ಬೇಕಾದ್ರೆ ನಾವು ಸ್ಟೇಷನ್ಗೆ ಅಲ್ಲೇ ಲೆಟ್ರ್ ಕೊಡ್ತೀವಿ ರೀ, ಲೆಟ್ರ್ ಕೊಟ್ಟೆ
ನಾವು ನಾವು ಕಾನೂನು ಪ್ರಕಾರ ಮಾಡ್ತೀವಿ,
ಡಿಪ್
ಮಾಡ್ತೀವಿ ನಾವು
ನಾವೇನು.
ಮ್ಯಾನೇಜರ್ ಬಂದ್ರೆ ಅದು ಮಾತಾಡ್ತೀನಿ ಸರ್.
ಹ್ಞೂ,
ಈಗ ನಾನು ಮಾ ಈಗ ಅವ್ರು ಡಿಪ್ ಮ್ಯಾನೇಜರ್ ಮಾತಾಡ್ತಾನೆ, ನಾನು ಇಲ್ಲಿ ಮಾತಾಡ್ತಾರೆ ಸರ್.
ಸರ. ಹಾಂ ಸರ್, ನಾವು ಇಲ್ಲೇ ಬೋಟ್ ಇಲ್ಲಂದ್ರೆ ಇಲ್ಲಿ ಒಂದು ಹತ್ತು ಹನ್ನೆರಡು ಮಂದಿ ಬಂದೀವಿ ಸರ್, ಡಿಪೋದಾಗ ಅದೀವಿ ಸರ.
ಡಿಪ್ ಮ್ಯಾನೇಜರ್ ಮಾತಾಡ್ತೀನಿ ಸರ್, ಡಿಪ್ ಮ್ಯಾನೇಜರ್ ಮಾತಾಡ್ತೀನಿ ಸರ್, ಬಂದ್ರೆ ಮಾತಾಡ್ತೀನಿ ಸರ್.
ಇಲ್ಲ, ಕೊಡ ಕೊಡಾಕತ್ತೀವಿ ಸರ್ ನಾವು. ಈಗ ಒಂದು ವಾರ ಆಯ್ತು ರೀ ಸರ. ನಾವು ನಾವು ಸ್ಟಾಪ್ ಏನೋ ಹೊಕ್ಕವ, ನಾವು ಸ್ಟಾಪ್ನಿಂದ ಎಲ್ಲ ಹೊಂಟ್ಬಿಟ್ಟವ್ರಿ ಅಲ್ಲೇ ಬೈಪಾಸ್.
ಅವ್ನು ತೆಗೀರಿ.
ನಾವು ಬೆಂಗಳೂರಲ್ಲಿ ಕಳ್ಸಕ್ಕೆ
ಹಾಂ, ಅದನ್ನೆಲ್ಲ ತೊಂದ್ರೆ ಎಲ್ಲ ಲೆಟ್ರ್ ಕೊಟ್ಟಿವಿ ಸರ್. ಈಗ ಸಾಬುಗೂ ಹೇಳಿವ್ರಿ ನಾವು ಈಗ.
ಅಲ್ಲಿ ಅವ್ರದ್ದು ಜಾತ್ರೆ ಐತಿ ಗೌರ್ಮೆಂಟ್.
ಹಾಂ, ಸಾಬುಗೆ ಹಾಂ ಹಾಂ ಅದು ನಾನ್ ಸ್ಟಾಪ್ ನಾನ್ ಸ್ಟಾಪ್ ಸಾಬ್ಗೆ ಹೇಳಿವ್ರಿ. ನಾನ್ ಸ್ಟಾಪ್ ನೀವು ಬ್ಯಾಡ ಅಂತಂದ್ರೆ ನಾ ಹೇಳ್ತೀನಿ, ನೀವು ಲೆಟ್ರ್ ಅಂತೂ ಕೊಡ್ರಿ ಅಂತ ಹೇಳ್ಬಿಟ್ಟನ್ರಿ.
ಗುರುವಾರ ಗುರುವಾರ ಜಾತ್ರೆ ಐತಿ.
ಈಗ ಅಲ್ಲಿ ಸಾಬೂನ್ ತಲೆ ಹೊಂಟೀವ್ರಿ ಸದ್ಯ ಇಸುರು. ಹಾಂ, ನಿಮಗೂ ಕೊಟ್ಟಿವಿ ನಾವು ಅದನ್ನ ಏನು ಕೊಟ್ಟಿವಿ ನೋಡ್ರಿ ಲೆಟ್ರ, ನೀವು ಆ ಪ್ರಕಾರ ಇದನ್ನು ಮಾಡಿರಿ ಸರ್.
ಒಂಬತ್ತು ತಾರೀಕು ಹದಿಮೂರು ಅದ ರೀ, ಹದಿನಾರು ಹದಿಮೂರು
ಹಾಂ, ನಮ್ಮ ಊರಿಗೆ ಒಂದು ವಾರ ಸರ್. ಈಗ ಬಸ್ ಒಟ್ಟ ಬೈಪಾಸ್ ಹೊಂಟ್ಬಿಟ್ಟವು ಎಲ್ಲ ಬಸ್ಸು ಬೈಪಾಸ್.
ಹದಿಮೂರು ಮಾಡಿಲ್ರಿ ಅವ.
ಆದ್ರೆ ಕುಕ್ನೂರು ಡಿಪೋದು ಏನದಾವ, ಇಸು ಬಸ್ಸು ಬೋಟಿಗೆ ಮೇಲೆ ಬರ್ತಾವ. ನಿಮ್ಮ ನಮ್ಮ ಯಲಬುರ್ಗ ಡಿಪೋದು ಯಾವ ಒಟ್ಟ ಈಚೆ ಕಡೆ ಬರವಲ್ರಿ ಈಗ.
ಮತ್ತೆ ನಾವು ಯಾರು ನಾವು ಕಳಿಸ್ತಾರೆ.
ಏ ಸರ, ಯಾ ಸರ, ಒಟ್ಟ ನೋಡ್ರಿ, ಇಲ್ಲೇ ನಾವು ಸುಳ್ಳಂತೂ ಹೇಳೋಗಿಲ್ಲ. ಈಗ
ನಮ್ಗೆ ಕೆಲಸ ಕೊರತೆ ಐತ್ರಿ ಸರ್ ಬರ್ಬೇಕಾದ್ರೆ.
ಏನ್ ಸತ್ಯ ಸರ್ ಈಗ ಕೊಡಾಕ?
ಬರೋಬ್ಬರಿ ಒಂದು ವಾರ ಆತು ಈಗ ಊರಾಗ
ಹಾಂ,
ಇಲ್ಲ, ಬೋರ್ಡ್ ಬೋರ್ಡ್.
ಬರೋದು ಬಸ್.
ಶಾಲಿ ಹುಡುಗ್ರ ಪರಿಸ್ಥಿತಿ ಹೇಗ್ರಿ?
ಸರ್ ಬಂದ್ರೆ ಮಾತಾಡ್ತೀನಿ ಸರ್.
ಅಲ್ಲ, ಗೊತ್ತೈತಿ ಕೆಲಸ ಬಿಟ್ಟು ಬರ್ಬೇಕಾರ ಬಿಸಿಲು ನೆರಳಂದ ಎದಕ್ಕೆ ಬರ್ತೀವಿ ಸರ್?
ಶಾಲಿ ಹುಡುಗ್ರ ಪರಿಸ್ಥಿತಿ ಹೇಗ್ರಿ ಅಂತ
ತೊಂದರೆ ಸರ್, ವಾರ ವಾರ
ನಮ್ಮ ಪಬ್ಲಿಕ್ ಇದಕ್ಕೆಲ್ಲ.
ನಮ್ಮ ರೂಟ್ ಇರೋದೆಲ್ಲ ಬೋರ್ಡ್ ಇದಾವೆ ಸರ್.
ವಾರ ತಿಂಗಳ.
ಅಲ್ಲ ಸರ್, ಅದ ರೀ ಕರೆಕ್ಟ್ ರೀ.
ಬೋರ್ಡ್ ಇಲ್ಲ ಸರ್ ಮತ್ತೆ.
ಅವ್ರು ಬೋರ್ಡ್ ತೆಗೆದು ಬಿಡ್ತಾರೆ ಸರ್. ಗಡ ಕೊಡೋಣ ಬೋರ್ಡ್ ತಕೊಂಡು ಹೊಳ್ಳಿ ಜನತಾ ಬಂದು ಬೋರ್ಡ್ ಹಾಕ್ತಾರೆ.
ಈಗ ಮತ್ತೆ ಹಿಡ್ದಕಟ್ರಿ ಸರ್.
ಇಲ್ಲ ಇಲ್ಲ, ಮಾತಾಡ್ತೀನಿ
ಅದು ಈ ಪ್ರಾಬ್ಲಮ್ ಅವರಲ್ಲಿ.
ಅವ್ರಿಗೆಲ್ಲ ಹಾಕೊಂಡು ಅವ್ರಿಗೆ.
ಈಗ ಮ್ಯಾನೇಜರ್ ಒಂದಿಲ್ಲ ಸರ್.
ಅದ ಅವರ ಹೇಳಿದ್ರೆ ನಿಮ್ಮಲ್ಲಿ ಹೇಳಿ ಹೋಗಂತ ಹೇಳಿದ್ರೆ.
ಆಯ್ತು ಸರ್, ತೋರ್ತೀನಿ. ನಾನು ಮಾತಾಡ್ತೀನಿ ನಾನು.
ಈಗ ರಾಯಲ್ ಸರ್ ಭೇಟಿಯಾಗಿ ನಾವು ಮಾತಾಡಿ ನೀವು ಲೆಟರ್ ಅಂಕರ ಕೊಡ್ರಿ ಅಂತ ಹೇಳಿ ಅವ್ರಿಗೂ ಕೊಟ್ಟಿವಿ, ನಿಮಗೂ ಕೊಟ್ಟಿವಿ. ಮುಂದೆ ಅವ್ರು ಏನು ಕ್ರಮ ಆಗತ್ತೋ ನೋಡೋಣ.
ವಾಪಸ್ ಸರ್.
ಇಲ್ಲಿ ಬಾರ.
ಬಾ ಇಲ್ಲಿ ಬಾ, ಅಲ್ಲೇ ನಿಂದ್ರು.
ಇಲ್ಲಿ ಬಾ.
ಕಾಕ ಮತ್ತೆ ಅಲ್ಲಿ ಕರೆಕ್ಟ್ ಇರಲಿಲ್ಲ. ಅಲ್ಲಿ ನಾನು ಅಂಗಡಿಯಾಗ ಹೇಳ್ತೀನಿ, ಹುಬ್ಳಿಯಾಗ ಮಾತಾಡ್ತೀನಿ.
ಹೌದು.
ಹ್ಞೂ.